ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಯಲ್ಲಿರುವ ಫ್ರಿಡ್ಜ್ ಏನಾದರೂ ಬ್ಯಾಡ್ ಸ್ಮೆಲ್ ಬರ್ತಿದ್ಯಾ? ಫ್ರಿಡ್ಜ್ ಓಪನ್ ಮಾಡಿದಾಗ ನಿಮಗೆ ಬ್ಯಾಡ್ ಸ್ಮೆಲ್ ಬರ್ತಿದ್ರೆ ನಾನು ಹೇಳುವ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ರೀತಿಯ ಫ್ರಿಡ್ಜ್ ಓಪನ್ ಮಾಡಿದಾಗ ನಿಮಗೆ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಎಲ್ಲರ ಮನೆಯಲ್ಲಿ ಒಂದು ಫ್ರಿಡ್ಜ್ ಇದ್ದೇ ಇರುತ್ತೆ. ಯಾವುದೇ ವಸ್ತುಗಳು ಕೆಡದ ಹಾಗೆ ನೋಡ್ಕೊಳ್ಳೋಕ್ಕೆ ಫ್ರಿಡ್ಜ್ ಯೂಸ್ ಮಾಡ್ತೀರಾ. ತರಕಾರಿ ಆಗಲಿ ಬೇರೆ ಬೇರೆ ವಸ್ತುಗಳನ್ನು ಆಗಲಿ ಫ್ರಿಡ್ಜಲ್ಲಿ ಇಟ್ಬಿಡ್ತೀರಾ. ಸೊ ಅದು ಕ್ರಮೇಣ ಸ್ಮೆಲ್ಗೆ ಕನ್ವರ್ಟ್ ಆಗುತ್ತೆ. ಆ ಫ್ರಿಡ್ಜ್ನ ಸ್ಮೆಲ್ಲನ್ನು ಕಡಿಮೆ ಮಾಡೋದಕ್ಕೆ ನಾನು ಹೇಳುವ ಈ ಟಿಪ್ಸನ್ನು ಫಾಲೋ ಮಾಡಿ. ಎಲ್ಲರ ಮನೆಯಲ್ಲಿ ಅಡಿಗೆ ರೂಮಲ್ಲಿ ಅಡಿಗೆ ಸೋಡಾ ಅಂತೂ ಇದ್ದೇ ಇರುತ್ತೆ. ಈ ಅಡಿಗೆ ಸೋಡಾದಿಂದ ಈ ಫ್ರಿಡ್ಜ್ನ ಸ್ಮೆಲ್ಲನ್ನು ಕಡಿಮೆ ಮಾಡ್ಬೋದು. ಒಂದು ಬೌಲಿಗೆ ಎರಡು ಸ್ಪೂನ್ ಅಡಿಗೆ ಸೋಡಾವನ್ನು ಹಾಕಿ ಫ್ರಿಡ್ಜಲ್ಲಿ ಇಟ್ಬಿಡಿ. ಮೂರರಿಂದ ನಾಲ್ಕು ದಿವಸ ಈ ಫ್ರಿಡ್ಜ್ನಲ್ಲಿ ಹಾಗೆ ಇಟ್ಟರೆ ಬ್ಯಾಡ್ ಸ್ಮೆಲ್ ಎಲ್ಲ ಕಡಿಮೆ ಆಗುತ್ತೆ. ಯಾರೆಲ್ಲ ಈ ಟಿಪ್ಸನ್ನು ಫಾಲೋ ಮಾಡಿದ್ರಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಬೇರೆ ಏನಾದರೂ ಟಿಪ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ.